Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಗಣಿತ ವಿಷಯದ ಭಾಗ 2ರಲ್ಲಿನ 13ನೇ ಅಧ್ಯಾಯವಾದ ಘನಾಕೃತಿಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 13.4ರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ನೋಡೋಣ ಮಕ್ಕಳೇ. ಮೊದಲ ಲೆಕ್ಕ, ಮುಂದಿನ ಘನಗಳ ಮೇಲೆ ಬಲ್ಬೊಂದನ್ನು ಉರಿಯುವಂತೆ ಇಡಲಾಗಿದೆ. ಪ್ರತಿ ಸಂದರ್ಭದಲ್ಲಿ ಉಂಟಾಗುವ ನೆರಳಿನ ಆಕಾರವನ್ನು ಹೆಸರಿಸಿ. ನೆರಳಿನ ಕರಡು ಚಿತ್ರವನ್ನು ರಚಿಸಲು ಪ್ರಯತ್ನಿಸಿ. ಮೊದಲು ಪ್ರಯೋಗ ಮಾಡಿ, ಆ ನಂತರ ಈ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇವುಗಳನ್ನು ನೋಡೋಣ. ಅಲ್ಲಿ ಒಂದು ಚೆಂಡನ್ನು ಕೊಟ್ಟಿದ್ದಾರೆ, ಒಂದು ಸಿಲಿಂಡರ್ ಆಕಾರದ ನಳಿಕೆಯನ್ನು ಕೊಟ್ಟಿದ್ದಾರೆ, ಒಂದು ಪುಸ್ತಕವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಒಂದು ಬಲ್ಬ್ನ ಕೆಳಗಡೆ ಈ ವಸ್ತುಗಳನ್ನು ಇಟ್ಟಾಗ ನಿಮಗೆ ನೆರಳಿನಲ್ಲಿ ಯಾವ ಆಕೃತಿ ಕಾಣುತ್ತೆ ಅಂತ ಹೇಳಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಗಮನಿಸಿ, ನಾನು ಒಂದು ಚೆಂಡನ್ನು ತೆಗೆದುಕೊಂಡಿದ್ದೀನಿ. ಬಲ್ಬ್ನ ಕೆಳಗಡೆ ಇಟ್ಟಾಗ ಇದರ ನೆರಳನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಬರ್ತಾ ಇದೆ ಅಲ್ವಾ, ಇದರ ನೆರಳು ಯಾವ ಆಕೃತಿ ಇದೆ ಮಕ್ಕಳೇ? ಈ ಚೆಂಡಿನ ನೆರಳು ಸಹ ವೃತ್ತಾಕಾರದಲ್ಲಿದೆ. ಹಾಗಾಗಿ ನೋಡಿ, ಈ ರೀತಿ ಬರೆಯಿರಿ. ಒಂದು ಚೆಂಡು ಇದು ವೃತ್ತಾಕೃತಿಯಲ್ಲಿದೆ ಮಕ್ಕಳೇ. ನೋಡಿ ಮಕ್ಕಳೇ, ಸಿಲಿಂಡರ್ ಆಕಾರದ ನಳಿಕೆ ಅಂತ ಕೊಟ್ಟಿದ್ದಾರೆ, ಇದನ್ನು ನೋಡೋಣ. ನೋಡಿ ಮಕ್ಕಳೇ, ನಾನು ಒಂದು ಗ್ಲೂ ಗಮ್ಮನ್ನು ತೆಗೆದುಕೊಂಡಿದ್ದೀನಿ. ಇದು ಸಿಲಿಂಡರ್ ಆಕಾರದಲ್ಲಿದೆ ಅಲ್ವಾ? ಇದರ ನೆರಳನ್ನು ಗಮನಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ಇದರ ನೆರಳು ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿದೆ ಅಲ್ವಾ ಮಕ್ಕಳೇ? ನೋಡಿ, ಇದು ಯಾವ ಆಕಾರದಲ್ಲಿದೆ ಮಕ್ಕಳೇ? ನೋಡಿ, ಇದು ಆಯತಾಕಾರದಲ್ಲಿದೆ ಅಲ್ವಾ ಮಕ್ಕಳೇ? ನೋಡಿ, ಸಿಲಿಂಡರ್ ಆಕಾರದ ನಳಿಕೆಯನ್ನು ನಾವು ಬಲ್ಬ್ ಕೆಳಗಡೆ ಈ ರೀತಿ ಹಿಡಿದಾಗ ನಮಗೆ ಅದರ ನೆರಳು ಆಯತಾಕಾರದಲ್ಲಿ ಕಾಣುತ್ತೆ. ನೋಡಿ, ಗಮನಿಸ್ತಿದ್ದೀರಾ ಅಲ್ವಾ? ನಂತರ ಒಂದು ಪುಸ್ತಕ ಅಂತ ಹೇಳಿದಾರೆ ಮಕ್ಕಳೇ. ಪುಸ್ತಕವನ್ನು ಬಲ್ಬ್ನ ಕೆಳಗಡೆ ಹಿಡಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ನಾವು ಒಂದು ಪುಸ್ತಕವನ್ನು ಬಲ್ಬ್ನ ಕೆಳಗಡೆ ಈ ರೀತಿ ಹಿಡಿದಾಗ ಅದರ ನೆರಳು ಆಯತಾಕಾರದಲ್ಲಿ ನಮಗೆ ಕಾಣಿಸ್ತಾ ಇದೆ. ನೋಡಿ, ಆಯತಾಕಾರ ಕಾಣಿಸ್ತಾ ಇದೆ ಅಲ್ವಾ ಮಕ್ಕಳೇ? ಚೆಂಡನ್ನ ಬಲ್ಬ್ನ ಕೆಳಗಡೆ ಹಿಡಿದಾಗ ಅದರ ನೆರಳು ವೃತ್ತಾಕಾರದಲ್ಲಿ ಕಾಣುತ್ತೆ. ಸಿಲಿಂಡರ್ ಆಕಾರದ ನಳಿಕೆಯು ಆಯತಾಕಾರದಲ್ಲಿ ಕಾಣುತ್ತೆ. ಒಂದು ಪುಸ್ತಕವನ್ನ ಉರಿಯುತ್ತಿರುವ ಬಲ್ಬ್ನ ಕೆಳಗಡೆ ಹಿಡಿದಾಗ ಅದು ಆಯತಾಕೃತಿಯಲ್ಲಿ ಕಾಣುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಪ್ರಶ್ನೆ 2 ಗಮನಿಸಿ ಮಕ್ಕಳೇ. ಮೇಲ್ಮಟ್ಟದ ಪ್ರಕ್ಷೇಪಕದ ಓವರ್ ಹೆಡ್ ಪ್ರೊಜೆಕ್ಟರ್ ದೀಪದ ಬೆಳಕಿನಲ್ಲಿ ನೋಡಿದಾಗ ಉಂಟಾದ 3D ವಸ್ತುಗಳ ನೆರಳನ್ನು ಕೊಟ್ಟಿದೆ. ಪ್ರತಿ ನೆರಳಿಗೆ ಸರಿಹೊಂದುವ ಘನವನ್ನು ಗುರುತಿಸಿ. ಇವುಗಳಿಗೆ ಬಹು ಉತ್ತರಗಳು ಇರಬಹುದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿ ವೃತ್ತ, ವರ್ಗ, ತ್ರಿಭುಜ ಮತ್ತು ಆಯತಗಳನ್ನ ಕೊಟ್ಟಿದ್ದಾರೆ. ಅದು ಹೇಗೆ ಮಕ್ಕಳೇ? ಓವರ್ ಹೆಡ್ ಪ್ರೊಜೆಕ್ಟರ್ ದೀಪದ ಬೆಳಕಿನಲ್ಲಿ ನೋಡಿದಾಗ ಉಂಟಾದ 3D ವಸ್ತುಗಳ ನೆರಳನ್ನ ಅವರು ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಆಲ್ರೆಡಿ ನೆರಳಲ್ಲಿ ಕಾಣ್ತಾ ಇರ್ತಕ್ಕಂತಹ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ.
ಇವುಗಳಿಗೆ ನೀವು ಉದಾಹರಣೆಯನ್ನ ಕೊಡಬೇಕು. ವೃತ್ತ, ವೃತ್ತಕ್ಕೆ ಉದಾಹರಣೆ ಏನಾಗುತ್ತೆ ಮಕ್ಕಳೇ? ಗೋಳ. ನಾವು ಮತ್ತೆ ಉದಾಹರಣೆ ನೋಡಿದಾಗ ಚೆಂಡು ಅಥವಾ ನಿಂಬೆಹಣ್ಣು ಇವೆಲ್ಲವೂ ಸಹ ಇದಕ್ಕೆ ಉದಾಹರಣೆ ಆಗ್ತವೆ. ನಂತರ ವರ್ಗ. ವರ್ಗ ನೋಡಿದಿರಲ್ವಾ ಮಕ್ಕಳೇ? ದಾಳ ನೋಡಿದಿರಲ್ವಾ? ಅದೇ ರೀತಿ ಇರುತ್ತಲ್ವಾ?
ಚೌಕಘನ ಅಥವಾ ದಾಳ.
ತ್ರಿಭುಜಕ್ಕೆ ಉದಾಹರಣೆ ಶಂಕು, ತ್ರಿಭುಜಾಕೃತಿಯ ಪಟ್ಟಕ ಅಥವಾ ಪಿರಾಮಿಡ್ ಅಥವಾ ಐಸ್ ಕ್ರೀಮ್ ಕೋನ್ ಅಂತ ಹೇಳ್ಬೋದು. ನಂತರ ಆಯತ. ಗಮನಿಸಿ ಮಕ್ಕಳೇ, ಸಿಲಿಂಡರ್ ಆಕೃತಿಯನ್ನ ದೀಪದ ಕೆಳಗೆ ಹಿಡಿದಾಗ ನಮಗೆ ಆಯತಾಕಾರ ಸಿಗುತ್ತೆ ಅಲ್ವಾ? ಈಗ ತಾನೇ ನೀವು ನೋಡಿದ್ರಲ್ವಾ ಮಕ್ಕಳೇ? ಹಾಗಾದ್ರೆ ಇದಕ್ಕೆ ಉದಾಹರಣೆ ಪುಸ್ತಕ ಅಥವಾ ಪೈಪ್. ನಂತರ ಪ್ರಶ್ನೆ 3, ಮುಂದಿನವುಗಳು ಸರಿಯಾದ ಹೇಳಿಕೆಗಳೇ ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಘನವು ಆಯತಾಕಾರದಲ್ಲಿ ನೆರಳನ್ನು ಉಂಟು ಮಾಡಬಲ್ಲದು. ಹೌದಲ್ವಾ ಮಕ್ಕಳೇ? ಘನವು ಆಯತಾಕಾರದಲ್ಲಿ ನೆರಳನ್ನು ಉಂಟು ಮಾಡುತ್ತೆ ಅಲ್ವಾ? ಮಾಡುತ್ತೆ. ಹಾಗಾಗಿ ಈ ಹೇಳಿಕೆ ಸರಿ. ಎರಡನೇ ಹೇಳಿಕೆ, ಘನವು ಷಡ್ಭುಜಾಕೃತಿಯ ಆಕಾರದಲ್ಲಿ ನೆರಳನ್ನು ಉಂಟು ಮಾಡಬಲ್ಲದು. ತಪ್ಪು ಮಕ್ಕಳೇ. ಚೌಕಘನ ಇರ್ಬೋದು ಅಥವಾ ಆಯತಘನ ಇರ್ಬೋದು ಮಕ್ಕಳೇ, ಷಡ್ಭುಜಾಕೃತಿಯ ಆಕಾರದಲ್ಲಿ ನೆರಳನ್ನು ಉಂಟು ಮಾಡೋದಿಲ್ಲ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.